ಸಿಗದಯ್ಯ. ದಡವಿರದ ಕರುಣೆ ಕಡಲಿವಳು, ಗುಡಿಯಿರದ ದೇವಿ ಇವಳಯ್ಯ. ಮನಸ್ಸು ಮಗು ಥರ ಪ್ರೀತಿಯಲಿ, ಹರಸೋ ಹಸು ಥರ ತ್ಯಾಗದಲ್ಲಿ. ಜಗತೂಗೋ ಜನನಿ ಜೀವದ ಜೀವತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.
ಅವ್ವನ ಪಾದನ್ನ ಗಟ್ಟಿಯಾಗಿ ಹಿಡಿಯಿರಿ. ಅವ್ವ, ನಿನ್ನ ಕನಸಿನಂತೆ ನಾನು ಕೆಲಸವನ್ನ ಮಾಡುತ್ತೇನೆ. ನಿನ್ನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಾನು ಸಾಧಿಸುತ್ತೇನೆ.
ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ? ಬದುಕುವುದ ಕಲಿಸೋ ಗುರು ಇವಳು, ನರಳುವಳು ಹೇಗೋ ನವಮಾಸ. ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು. ಜಗತೂಗೋ ಜನನಿ ಜೀವದ ಜೀವತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.
ತೊಟ್ಟಿಲು ತೂಗೋಳಿಗೆ ಚಟವ ಕಟ್ಟೋದೆಗೆ ಹೋದಳು ಬಂದ ಊರಿಗೆ. ಹಾಲು ಕೊಟ್ಟೋಳಿಗೆ ಬೆಂಕಿ ಹಚ್ಚೋದೆಗೆ ಕರುಣೆ ಇಲ್ಲ ಶಿವನಿಗೆ.
ಅವ್ವ, ನಿನ್ನ ನೆನಪು ಸದಾ ನನ್ನೊಂದಿಗೆ. ಇಡೀ ಜೀವನವನ್ನು ನಿನ್ನ ಪಾದಸ್ಪರ್ಶದೊಂದಿಗೆ ಆರಂಭಿಸುತ್ತೇನೆ. ಕಣ್ಣುಗಳು ಮುಚ್ಚಿರಲಿ, ನೆನಪುಗಳು ಹಾಗೇ ಇರಲಿ. ತಾಯಿಯ ಸೇವೆಯನ್ನು, ತಾಯಿಯನ್ನು ನೆನಪು ಮಾಡಿಕೊಳ್ಳುವುದರೊಂದಿಗೆ ತಂದೆಯ ಸ್ಮರಣೆಯನ್ನು ಒಂದು ಹಂತದಲ್ಲಿ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಲಾಸ್ಟ್ ಓವರ್, 10 ರನ್ ಬೇಕಿದೆ.
ತಂದೆ ಕೂಡ ಇಡೀ ಬದುಕಿನ ತುಂಬೆಲ್ಲ ತಾನು ದಣಿದು ತನ್ನ ಹರಿದ ಬಟ್ಟೆಯಲ್ಲೂ ಕೂಡ ಸುಂದರವಾದ ಮಕ್ಕಳ ಕನಸುಗಳನ್ನು ಕಾಣುತ್ತಾನೆ. ಹೀಗಾಗಿ ಆತನನ್ನು ನೆನೆಯುವಂಥ ಒಂದು ಸುಂದರವಾದ ಕ್ಷಣ ಇದು ಅಂದುಕೊಂಡು ಆ ತಂದೆಯನ್ನು ಕೂಡ,
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ.
ತಂದೆಯ ಪಾದಗಳು ಅತ್ಯಂತ ಗಟ್ಟಿಯಾಗಿ ನಮ್ಮ ಕೈಗಳ ಮೂಲಕವಾಗಿ ಹಿಡಿದುಕೊಂಡು, ಕಲ್ಪನೆ ದೊಡ್ಡದು, ಅಪ್ಪ ನಮ್ಮ ಎದುರಿಗಿದ್ದಾನೆ.
ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಗದರೋ ಮೀಸೆಕಾರ, ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ. ಅಪ್ಪ, I love you ಅಪ್ಪ, I love you ಅಪ್ಪ, I love you ಅಪ್ಪ, I love you ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ.
ಅಪ್ಪನ ಪ್ರೀತಿ ಆಕಾಶದಷ್ಟು. ಹಗಲಿರುಳು ದುಡಿಯುವ ನಿನ್ನ ಶ್ರಮ ನನಗೆ ಗೊತ್ತು ಅಪ್ಪ.
ಬೆರಳನು ಹಿಡಿದರೆ ವಿಶ್ವಾಸವು ಬೆಳೆಯುವುದು. ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿವುದು. ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ? ನಿನ್ನ ಹಾಗೆ ಯಾಕೆ ಯಾರಿಲ್ಲ?